ಬೇರೆ ಬೇರೆ ಸ್ಟಾರ್ಗಳಿದ್ದಾರೆ, ಸ್ಪೋರ್ಟ್ಸ್ ಸ್ಟಾರ್, ಆ ಸ್ಟಾರ್, ಈ ಸ್ಟಾರ್ ಅಂತ. ನಮ್ಮ ಪಕ್ಕದಲ್ಲಿರುವಂತಹ ಸ್ಟಾರ್ಗಳನ್ನ ನಾವು ನೋಡ್ತಾ ಇಲ್ಲ. ಒಂದು ಅತ್ಯುತ್ತಮವಾದಂತಹ ಕೃಷಿ ಮಾಡುವಂತವ್ರು ಯಾಕೆ ಸ್ಟಾರ್ ಆಗ್ಬಾರ್ದು? ಆಕ್ಚುಲಿ ಅವ್ರು ಸ್ಟಾರ್. ಪ್ರತಿಯೊಬ್ಬರಿಗೆ ಊಟ ಅನ್ನ ಕೊಡುವಂತ ಅನ್ನದಾತ ಸ್ಟಾರ್ ಆಗ್ಬೇಕು ಅನ್ನೋ ಒಂದು ಉದ್ದೇಶ, ಅಂತ ಒಂದು ಉತ್ತಮವಾದಂತಹ ಉದ್ದೇಶವನ್ನು ಇಟ್ಕೊಂಡು ವಿಜಯ ಕರ್ನಾಟಕ 2018-19ನೇ ಸಾಲಿನಲ್ಲಿ ಸೂಪರ್ ಸ್ಟಾರ್ ರೈತ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತು. ಇದು ಆರನೇ ಆವೃತ್ತಿ. ಪ್ರತಿ ಜಿಲ್ಲಾ ಮಟ್ಟದಲ್ಲಿ ಈ ಕಾರ್ಯಕ್ರಮಗಳಾಗ್ತವೆ. ಆಮೇಲೆ ಅಂತಿಮವಾಗಿ ರಾಜ್ಯ ಮಟ್ಟದಲ್ಲಿ ಸಾಧಕರನ್ನ ನಾವು ಗೌರವಿಸ್ತೇವೆ. ಎರಡು ಹಂತದಲ್ಲಿ ಇವು ನಡೆಯುತ್ತೆ. ಇದು ಜಿಲ್ಲಾ ಮಟ್ಟದ, ಬೆಳಗಾವಿ ಜಿಲ್ಲಾ ಮಟ್ಟದ ಈ ವರ್ಷದ ಸೂಪರ್ ಸ್ಟಾರ್ ರೈತ ಸಮಾರಂಭ ಇಲ್ಲಿ ನಡೀತಾ ಇದೆ, ಖಾನಾಪುರದ ಈ ಒಂದು ಸುಂದರವಾದ ಸಭಾಂಗಣ ತಮ್ಮೆಲ್ಲರ ಉಪಸ್ಥಿತಿಯಲ್ಲಿ. ಇದು ನಮ್ಮ ಸೂಪರ್ ಸ್ಟಾರ್ ರೈತ ಕಾರ್ಯಕ್ರಮದ ಒಂದು ಹಿನ್ನೆಲೆ. ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಆಗಮಿಸಿದಂತ ಮಾಜಿ ಶಾಸಕರು ಹಾಗೂ ಅಂಜಲಿ ತಾಯಿ ಫೌಂಡೇಶನ್ ಅಧ್ಯಕ್ಷರಾದಂತಹ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರನ್ನ ನಾನು ಈ ಸಂದರ್ಭದಲ್ಲಿ ಸ್ವಾಗತಿಸ್ತೀನಿ. ವಿವೇಕ್ ಪೂಜಾರ್ ಅವರು ಹೂಗುಚ್ಛ ಕೊಟ್ಟು ಸ್ವಾಗತಿಸುವಂತ ಕೋರ್ತೇನೆ. ಅದೇ ರೀತಿ ನಮ್ಮ ಏನು ಈ ಕೃಷಿ ಅಂದ ತಕ್ಷಣ ಈಗ ಅದಕ್ಕೆ ಕೃಷಿ ಮತ್ತು ತೋಟಗಾರಿಕೆ ಅಂತ ವಿವಿಧ ವಿಭಾಗಗಳಿದ್ದಾವೆ, ಇನ್ನೂ ಹಲವು ವಿಭಾಗಗಳಿದ್ದಾವೆ. ಅದರಲ್ಲಿ ಮುಖ್ಯವಾಗಿ ತೋಟಗಾರಿಕೆ ಮತ್ತು ಕೃಷಿ. ನಮ್ಮ ತೋಟಗಾರಿಕಾ ಇಲಾಖೆಯ ವತಿಯಿಂದ ಕಿರಣ್ ಉಪ್ಪಾರ ಸಹಾಯಕ ನಿರ್ದೇಶಕರು ಆಗಮಿಸಿದ್ದಾರೆ. ಅವರಿಗೆ ಸ್ವಾಗತವನ್ನು ಕೊಡ್ತೀನಿ ಮತ್ತು ಅವರಿಗೆ ನಮ್ಮ ಜಾಹೀರಾತು ವಿಭಾಗದ ಮಲ್ಲಿಕಾರ್ಜುನ್ ಅವರು ಹೂಗುಚ್ಛ ಕೊಟ್ಟು ಸ್ವಾಗತಿಸಬೇಕು ಅಂತ ಕೇಳ್ಕೊಳ್ತೀನಿ.
ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಪರಮ ಪೂಜ್ಯ ಶ್ರೀ ಚನ್ನಬಸವ ದೇವರು ಅವರಿಗೆ ಇದೀಗ ಪುಷ್ಪ ನಮನದ ಮೂಲಕ ಪೂಜ್ಯರನ್ನ ಮತ್ತೊಮ್ಮೆ ಸ್ವಾಗತಿಸಬೇಕಾಗಿ ವಿನಂತಿಸ್ತಾ ಇದ್ದೇನೆ. ಶ್ರೀ ಗಜಾನನ ಹೆಗಡೆ ಸರ್ ಅವರು, ಅವರಳ್ಳಿ ಮಡಿಕೇರಿ ಗುರುಸ್ವಾಮಿ ಮಠದ ಪರಮ ಪೂಜ್ಯರಾದ ಚನ್ನಬಸವ ದೇವರು ಅವರಿಗೆ ಪುಷ್ಪ ನಮನವನ್ನು ನೀಡಿ ಗೌರವವನ್ನು ಸಲ್ಲಿಸಲಿದ್ದಾರೆ. ವಂದನೆಗಳು.
ಕೃಷಿಯಲ್ಲಿ ಸಾಧನೆ ಮಾಡಿದವರನ್ನ ಗುರುತಿಸಿ ಪ್ರೋತ್ಸಾಹಿಸಲು ವಿಜಯ ಕರ್ನಾಟಕ ಹಮ್ಮಿಕೊಂಡಿರುವ ಬೆಳಗಾವಿ ಜಿಲ್ಲಾ ಮಟ್ಟದ 6ನೇ ವರ್ಷದ ವಿಜಯ ಕರ್ನಾಟಕ ಸೂಪರ್ ಸ್ಟಾರ್ ರೈತ 2023-24 ಇದೀಗ ಪೂಜ್ಯರ ಸಮ್ಮುಖದಲ್ಲಿ ಡಾಕ್ಟರ್ ರಂಜಿತ್ ಜಾಗೀರ್ದಾರ್ ಅವರು ಇದೀಗ ಉದ್ಘಾಟಿಸಿದ್ದಾರೆ.
ಇವತ್ ನೋಡ್ರಿ, ಚೈನಾನ ಹೋಲಿಸ್ರಿ ನೀವು. ಚೈನಾ ನಮ್ಮ ಭೌಗೋಳಿಕವಾಗಿ ನಮ್ಮ ಭಾರತ ದೇಶಕ್ಕಿಂತ ಅತಿ ಹೆಚ್ಚು ಭೌಗೋಳಿಕ ಕ್ಷೇತ್ರ ಇರ್ಬೋದು. ಆದ್ರೆ ಕೃಷಿಗೆ ಯೋಗ್ಯವಾದಂತಹ ಭೂಮಿ ಅದಕ್ಕಿಂತ ಡಬಲ್ ನಮ್ಮಲ್ಲಿದೆ. ಆದ್ರೆ ಪ್ರಾಬ್ಲಮ್ ಏನ್ರಿ? ಉತ್ಪಾದನೆ 1/3, ಉತ್ಪಾದನೆ ಮಾತ್ರ 1/3 ಇದೆ. ಯಾಕೆ ಹಂಗ ಆಗ್ತದಪ್ಪ ಅಂತಂದ್ರ, ನಮ್ಮಲ್ಲಿ ಸಾಕಷ್ಟು ಟೆಕ್ನಾಲಜಿ, ವೈಜ್ಞಾನಿಕ ಟೆಕ್ನಾಲಜಿ ಸಾಕಷ್ಟು ಬೆಳೆಸಿದ್ದಾರೆ, ಬಟ್ ಅದನ್ನ ನಾವು ಅನುಸರಿಸ್ತಾ ಇಲ್ಲ ಅಂತ ಅನ್ನೋದು ನನ್ನ ಅಭಿಪ್ರಾಯ.
ಲೋನ್ ಐತಲ್ಲ, ಫೆಸಿಲಿಟಿ ಕೊಡೋ ಸಲುವಾಗಿ ಐತಲ್ಲ, ಯೂನಿಯನ್ ಬ್ಯಾಂಕ್ ಐತಲ್ಲ ಒಂದು ಪ್ರಾಡಕ್ಟ್ ರೆಡಿ ಮಾಡಿದ್ದಾರೆ. ಸೊ ಅದ್ರಲ್ಲಿ ಐತಲ್ಲ 1,000ದಿಂದ 50,000 ಇನ್ಸ್ಟಂಟ್ಲಿ ಡಿಜಿಟಲ್ ಆಗಿ ಐತಲ್ಲ ಲೋನ್ ನೀವು ಅದರ ಯೂಸ್ ಮಾಡ್ಕೋಬಹುದು. ನೀವು ಇದ್ರ ನಿಮ್ಮ ಆನ್ಲೈನ್ ನೆಟ್ ಬ್ಯಾಂಕಿಂಗ್ ಅದನ್ನು ಅಪ್ಲೈ ಮಾಡ್ಬೋದು. ಅದ್ರ ಜೊತೆಗೆ ನೀವು ಹತ್ತಿರದ ಒಂದು ಬ್ಯಾಂಕ್ ಕೂಡ ಐತಲ್ಲ ಸಂಪರ್ಕಿಸಿ, ಒಂದೇ ದಿನದಲ್ಲಿ ನಿಮ್ಗೆ ಅದು ಲೋನ್ ಕೂಡ ಸಿಗುತ್ತೆ. ಅದನ್ನು ಕೂಡ ಯುಟಿಲೈಸ್ ಮಾಡ್ಕೊಳ್ಳಿ. ಸೊ ಅದರ ಸಲುವಾಗಿ ಐತಲ್ಲ ನೀವು ಅದೊಂದು ಕ್ಯೂ ಚಿತ್ರವನ್ನು ತೋರಿಸಿದ್ದೀವಿ. ಅದಕ್ಕೆ ಹೆಚ್ಚಿನ ಮಾಹಿತಿಗಾಗಿ ಐತಲ್ಲ ನಿಮ್ಮ ನಿಯರೆಸ್ಟ್ ಬ್ಯಾಂಕಿಗೆ ಸಂಪರ್ಕಿಸಿ.
ಬಹಳ ಕಷ್ಟದ ಅದು ಒಂದು ಪ್ರೊಫೆಷನ್ ಇದೆ. ನಾನು ಒಂದು ಡಾಕ್ಟರ್ ಆಗಿ ಕೆಲಸ ಮಾಡಿದಾಗ ಸಂದರ್ಭದಲ್ಲಿ ಅದು ಕೂಡ ಲೈಫ್ ಅಂಡ್ ಡೆತ್. ಆದ್ರೆ ಕೂಡ ನಿಮ್ಮಲ್ಲಿ ಇಡೀ ಜನದ ಜೀವನ ಲೈಫ್ ಅಂಡ್ ಡೆತ್ ಇದೆ. ನೀವು ಊಟ ಕೊಟ್ಟಿದ್ರೆ ಮಾತ್ರ ನಮ್ಗೆ ಊಟ ಸಿಗ್ತದೆ, ಇಲ್ಲ ಅಂದ್ರೆ ಸಿಗಲ್ಲ. ಇದು ಮುಖ್ಯವಾಗಿ ಈಗಾನೆ I was talking to ಬೈಲಹೊಂಗಲಿಂದ ಇವರು ಅಡ್ವೊಕೇಟ್ ಅವರು ಬಂದಿರುವ ಅವರು ಹೇಳ್ತಾ ಇದ್ರು ನನ್ಗೆ, ಆರ್ಗ್ಯಾನಿಕ್ ಫಾರ್ಮಿಂಗ್ ನಾನು ಮಾಡ್ತಾ ಇದ್ದೀನಿ ಅಂತ.
ನಿಟ್ಟಿನೊಳಗ ಇವತ್ತು ವಿಜಯ ಕರ್ನಾಟಕ ಪತ್ರಿಕೆಯವರು ಇವತ್ತು ಅವರಿವರನ್ನ ಸತ್ಕಾರ ಮಾಡಿದ್ರ ನಮಗ ಪುಣ್ಯ ಸಿಗೋದಿಲ್ಲ. ನಾವು ನಿಜವಾಗ್ಲೂ ರೈತರ ಸತ್ಕಾರ ಮಾಡಿದ್ರೆ ಪುಣ್ಯ ಸಿಗ್ತದ ಅನ್ನತಕ್ಕಂಥ ನಿಟ್ಟಿನೊಳಗ ಇವತ್ತು ಸತ್ಕಾರ ಸಮಾರಂಭವನ್ನು ಏನ್ ಇಟ್ಕೊಂಡಾರಲ್ಲ, ಪ್ರಶಸ್ತಿ ಸಮಾರಂಭವನ್ನು ಇಟ್ಕೊಂಡಾರಲ್ಲ, ನಾವೆಲ್ಲರೂ ಒಂದು ಜೋರಾಗಿ ಚಪ್ಪಾಳೆಯನ್ನು ತಟ್ಟುವುದರ ಮುಖಾಂತರ ಒಂದು ಪ್ರೀತಿಯನ್ನು ಹಂಚೋಣತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ.
ಶ್ರೀ ಶರದ್ ನಾರ್ತ್ ಸ್ಟೀಲ್ ಅವರಿಗೆ ವಂದನೆಗಳು. ಬಂಧುಗಳೇ, ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ತಾವೆಲ್ಲ ಬಹಳ ಕುತೂಹಲದಿಂದ ಕಾಯುತ್ತಿರುವ ಕಾರ್ಯಕ್ರಮದ ಮುಖ್ಯ ಘಟ್ಟ ವಿಜಯ ಕರ್ನಾಟಕ ಸೂಪರ್ ಸ್ಟಾರ್ ರೈತ ಪ್ರಶಸ್ತಿ ಪ್ರದಾನ 2023-24. ಇದೀಗ ಕೃಷಿಯಲ್ಲಿ ಸಾಧಕ ರೈತರನ್ನ ಗೌರವಿಸಿ ಕಾಯಕ ಯೋಗಿಗಳಿಗೆ ಗೌರವ ನಮನ ಸಲ್ಲಿಸುವ ವಿಜಯ ಕರ್ನಾಟಕದ ಸಾಮಾಜಿಕ ಹೊಣೆಗಾರಿಕೆಯ ಮುಖ್ಯ ವೇದಿಕೆ ಇದೀಗ ಘಟ್ಟ ಪ್ರಾರಂಭ ಆಗ್ತಾ ಇದೆ. ಶ್ರೀಮತಿ ಸಾವಿತ್ರಿ ಸುಭಾಷ್ ಕಡವಿ, ದಯವಿಟ್ಟು ವೇದಿಕೆ ಮೇಲೆ ಆಗಮಿಸಬೇಕಾಗಿ ವಿನಂತಿಸ್ತಾ ಇದ್ದಾರೆ. ಶ್ರೀಮತಿ ಸಾವಿತ್ರಿ ಸುಭಾಷ್ ಕಡವಿ, ವಡ್ಡೇಬೇಲ, ಖಾನಾಪುರ, ಬೆಳಗಾವಿ ಜಿಲ್ಲೆ. ಸುಧಾರಿತ ವಿಧಾನದಲ್ಲಿ ಹೈನುಗಾರಿಕೆ ಕೈಗೊಂಡು ನಿಯಮಿತ ಆದಾಯ ಪಡೆಯುತ್ತಿರುವ ಶ್ರೀಮತಿ ಸಾವಿತ್ರಿ ಸುಭಾಷ್ ಕಡವಿಯವರು ಮನೆಯ ಆಧಾರ. ಕುಟುಂಬದ ಸದಸ್ಯರ ಸಹಕಾರದೊಂದಿಗೆ ಹಸುಗಳ ಪಾಲನೆಯನ್ನ ಸ್ವತಂತ್ರವಾಗಿ ನಿರ್ವಹಿಸುವುದು ವಿಶೇಷ. ಹಸು ಸಾಕಾಣಿಕೆಯನ್ನ ಕಾಳಜಿ ಹಾಗೂ ಪ್ರೀತಿಪೂರ್ವಕವಾಗಿ ಮಾಡುತ್ತಿರುವ ಇವರು ಸಗಣಿ, ಗಂಜಲ, ಎರೆಹುಳು ಗೊಬ್ಬರ, ಜೀವಾಮೃತದಿಂದ ತೋಟಗಾರಿಕಾ ಬೆಳೆಗಳನ್ನ ಪೋಷಣೆ ಮಾಡಿ ಸುಸ್ಥಿರ ಸಾವಯವ ಕೃಷಿಯಲ್ಲಿ ನೆಮ್ಮದಿ ಕಂಡಿದ್ದಾರೆ. ಅವರಿಗೆ ವಿಜಯ ಕರ್ನಾಟಕದ ಸೂಪರ್ ಸ್ಟಾರ್ ರೈತ ಪ್ರಶಸ್ತಿ, ಸಾಧಕ ರೈತ ಪ್ರಶಸ್ತಿ ನಿಮ್ಮ ಪ್ರೀತಿಯ ಚಪ್ಪಾಳೆ ಮುಖಾಂತರ ಅವರಿಗೆ ಗೌರವ ನಮನ. ನಂತರ ಶ್ರೀ ದೊಡ್ಡಪ್ಪ ಅಡಿಯಪ್ಪ ಹುಬ್ಳಿ, ಹಿರೇಕುಂಬಿ, ಸವದತ್ತಿ, ಬೆಳಗಾವಿ ಜಿಲ್ಲೆ. ಸಾವಯವ ಕೃಷಿ ಹಾಗೂ ಮಿಶ್ರ ಬೇಸಾಯದ ಮೂಲಕ ಕೃಷಿ ಬದುಕು ಕಟ್ಟಿಕೊಂಡಿದ್ದಾರೆ ದೊಡ್ಡಪ್ಪ ಅಡಿಯಪ್ಪ ಹುಲಿ. ಏಕ ಬೆಳೆಯಿಂದ ಆರ್ಥಿಕ ಸದೃಢತೆ ಕಂಡುಕೊಳ್ಳಲು ಸಾಧ್ಯವಿಲ್ಲ ಎಂಬುದನ್ನು ಅರಿತು ತೋಟಗಾರಿಕೆ ಮತ್ತು ಮಿಶ್ರ ಬೆಳೆಗಳನ್ನು ಬೆಳೆದು ಗೆಲುವು ಕಂಡಿದ್ದಾರೆ. 6 ಎಕರೆ ಗುಡ್ಡದ ಪ್ರದೇಶದಲ್ಲಿ ಅಸಾಂಪ್ರದಾಯಿಕ ಬೆಳೆಗಳಾದ ಗೋಡಂಬಿ, ಪೇರಲ, ಮಾವು, ಹಲಸು ಬೆಳೆಸಿದ್ದಾರೆ. ಕೃಷಿ ಆದಾಯದಿಂದಲೇ ಮಕ್ಕಳಿಗೆ ಇಂಜಿನಿಯರಿಂಗ್ ಪದವಿ ಅಧ್ಯಯನ ಮಾಡಿಸಿದ್ದು ಇವರ ಸಾಧನೆ. ಇವರಿಗೆ ನಿಮ್ಮ ಪ್ರೀತಿಯ ಚಪ್ಪಾಳೆಯ ಸಾಧಕ ಅಭಿನಂದನೆ. ಶ್ರೀ ಮಲ್ಲಿಕಾರ್ಜುನ್ ಬಾಬು ಭದ್ರಪ್ಪಗೌಡ್, ಶೇಗುಣಸಿ, ಅಥಣಿ, ಬೆಳಗಾವಿ ಜಿಲ್ಲೆ. ಶ್ರೀ ಮಲ್ಲಿಕಾರ್ಜುನ್ ಬಾಬು ಭದ್ರಪ್ಪಗೌಡ್ ಐಟಿಐ ಪದವೀಧರ ಮಲ್ಲಿಕಾರ್ಜುನ್ ಬಾಬು ಭದ್ರಪ್ಪಗೌಡ್ ಪ್ರಗತಿಪರ ರೈತರಾಗಿ ಗುರುತಿಸಿಕೊಂಡಿದ್ದಾರೆ. ಅವಿಭಕ್ತ ಕುಟುಂಬದ 32 ಎಕರೆ ಜಮೀನಿನಲ್ಲಿ ಕಬ್ಬು, ಸೋಯಾಬೀನ್, ಹೆಸರು, ಜವೆಗೋಧಿ, ಗೋಧಿ, ಉದ್ದು ಸೇರಿದಂತೆ ಹಣ್ಣಿನ ಬೆಳೆಗಳನ್ನ ಸಾವಯವ ಪದ್ಧತಿಯಲ್ಲಿ ಬೆಳೆಸುತ್ತಾರೆ. ಹೈನುಗಾರಿಕೆ, ಎರೆಹುಳ ಗೊಬ್ಬರ ತಯಾರಿಕೆ, ಹೋಮ ಕೃಷಿ, ಸಾವಯವ ಬೆಲ್ಲ ತಯಾರಿಕೆ, ಮಾರಾಟ, ಸಿರಿಧಾನ್ಯ ಬಿಸ್ಕಿಟ್, ಪೇಡೆ ತಯಾರಿಕೆ ಕೃಷಿ ಜೀವನಕ್ಕೆ ಬಲ ನೀಡಿದೆ. ಇವರಿಗೆ ಜಿಲ್ಲಾ ಮಟ್ಟದ ಸಾಧಕ ರೈತ ಪ್ರಶಸ್ತಿ ನಿಮ್ಮ ಚಪ್ಪಾಳೆ ಮುಖಾಂತರ ಅವರಿಗೆ ಅಭಿನಂದನೆಗಳು.
ಶ್ರೀ ಶಿವಲಿಂಗೇಗೌಡ ಪಾಟೀಲ್ ಕಾದರವಳ್ಳಿ, ಚನ್ನಮ್ಮನ ಕಿತ್ತೂರು, ಬೆಳಗಾವಿ ಜಿಲ್ಲೆ. ಶ್ರೀ ಶಿವಯೋಗಿಗೌಡ ಪಾಟೀಲ್ ಕಾದರವಳ್ಳಿ, ಚನ್ನಮ್ಮನ ಕಿತ್ತೂರು, ಬೆಳಗಾವಿ ಜಿಲ್ಲೆ. ಕೃಷಿ ಕಾಯಕ ಬೇಡವೆಂದು ಉದ್ಯೋಗ ಅರಸಿ ನಗರಗಳಿಗೆ ತೆರಳುವವರ ನಡುವೆ IT ಕೆಲಸ ಬಿಟ್ಟು ಹಳ್ಳಿಗೆ ಮರಳಿದ್ದಾರೆ. ಶಿವಯೋಗೌಡ ಪಾಟೀಲ್ ಕೃಷಿ ಜೊತೆ ಹೈನುಗಾರಿಕೆ ಕೈಗೊಂಡು ಪಕ್ಕಾ ದೇಸಿ ಬ್ರ್ಯಾಂಡ್ನಲ್ಲಿ ಗ್ರಾಹಕರಿಗೆ ಹಾಲು ಪೂರೈಸುತ್ತಿದ್ದಾರೆ. ಸಗಣಿಯಿಂದ ಕಾಂಪೋಸ್ಟ್ ತಯಾರಿಸಿ ತಮ್ಮ ಹೊಲ ತೋಟದ ಬೆಳೆಗಳಿಗೆ ನೀಡಿ ಆರೈಕೆ ಮಾಡುವ ಜೊತೆಗೆ ಸಗಣಿಯಿಂದ ಕೂಳು ತಯಾರಿಸಿ ಮಾರಾಟ ಮಾಡುತ್ತಾರೆ. ಸುಧಾರಿತ ವಿಧಾನದಲ್ಲಿ ಹೈನುಗಾರಿಕೆ, ಗುಣಮಟ್ಟದ ಹಾಲು ಪೂರೈಕೆಯಿಂದ ಯಶಸ್ಸಿನ ಮೆಟ್ಟಿಲಿದ್ದ ಏರಿದ್ದಾರೆ. ಇದೀಗ ಅವರಿಗೆ ವಿಜಯ ಕರ್ನಾಟಕದ ಜಿಲ್ಲಾ ಮಟ್ಟದ ಸಾಧಕ ರೈತ ಪ್ರಶಸ್ತಿ. ಅಂತ ಒಬ್ಬ ಯುವ ಉತ್ಸಾಹಿ ರೈತರಿಗೆ ನಿಮ್ಮ ಜೋರಾದ ಚಪ್ಪಾಳೆ ಮುಖಾಂತರ ನಾವೆಲ್ಲರೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸೋದು. ಶ್ರೀ ಬಾಬು ಸಾಬ್ ಸೈದು ಸಾಬ್ ನದಾಫ್, ಕುಲಗೋಡು, ಮೂಡಲಗಿ, ಬೆಳಗಾವಿ ಜಿಲ್ಲೆ. ಶ್ರೀ ಬಾಬು ಸಾಬ್ ಸೈದು ಸಾಬ್ ನದಾಫ್, ಕುಲಗೋಡು, ಮೂಡಲಗಿ, ಬೆಳಗಾವಿ ಜಿಲ್ಲೆ. ಸಾವಯವ ವಿಧಾನದಲ್ಲಿ ಎಕರೆಗೆ 96 ಟನ್ ಕಬ್ಬಿನ ಇಳುವರಿ ಪಡೆದು ರಾಸಾಯನಿಕ ಬಳಕೆ ಕಡಿಮೆ ಮಾಡಿದ್ದಾರೆ. ಬಾಬು ಸಾಬ್ ಸೈದು ಸಾಬ್ ನದಾಫ್ ಜೀವಾಮೃತ, ಬೇವಿನ ಹಿಂಡಿ ನೀಡಿ ಕಬ್ಬಿನ ಬೆಳೆ ಪೋಷಣೆ, ವರ್ಷಕ್ಕೊಮ್ಮೆ ಮಣ್ಣಿನ ಪರೀಕ್ಷೆ, ಭೂಮಿ ಹದ ಮಾಡಿ ಬಿಸಿಲಿಗೆ ಬಿಡುವುದು ಸೇರಿದಂತೆ ಸುಧಾರಿತ ಬೇಸಾಯ ವಿಧಾನಗಳ ಪಾಲನೆಯಿಂದ ಸುಸ್ಥಿರ ಬೇಸಾಯದತ್ತ ಸಾಗುತ್ತಿದ್ದಾರೆ. ಅವರಿಗೆ ಮತ್ತೊಮ್ಮೆ ಈ ಜಿಲ್ಲಾ ಮಟ್ಟದ ಸಾಧಕ ಪ್ರಶಸ್ತಿ ಸಂದ ಸಂದರ್ಭದಲ್ಲಿ ನಿಮ್ಮ ಚಪ್ಪಾಳೆ ಮುಖಾಂತರ ನಾವೆಲ್ಲರೂ ಅವರನ್ನು ಅಭಿನಂದಿಸೋಣ. ಶ್ರೀ ವಿನಾಯಕ್ ಕಿಲ್ಲೆದಾರ್, ಅಕ್ಕೋಡು, ನಿಪ್ಪಾಣಿ, ಬೆಳಗಾವಿ. ಶ್ರೀ ವಿನಾಯಕ್ ಕಿಲ್ಲೆದಾರ್ ತಂಬಾಕು, ಈರುಳ್ಳಿ ಸಸಿಗಳನ್ನು ಬೆಳೆಸಿ ಮಾರಾಟ ಮಾಡುವ ಮೂಲಕ ಸುಸ್ಥಿರ ಆದಾಯ ದಾರಿ ಕಂಡುಕೊಂಡಿದ್ದಾರೆ ವಿನಾಯಕ್ ಕಿಲ್ಲೆದಾರ್. ತರಕಾರಿ ಕೃಷಿಯಲ್ಲೂ ಗೆಲುವು ಕಂಡಿದ್ದಾರೆ. ಬೇಸಾಯಕ್ಕೆ ಪೂರಕವಾದ ಹೈನುಗಾರಿಕೆ ಕೃಷಿ ಜೀವನಕ್ಕೆ ಬಲ ನೀಡಿದೆ. ಜಾನುವಾರುಗಳ ಆರೋಗ್ಯಕ್ಕಾಗಿ ಈಜುಕೊಳ ನಿರ್ಮಿಸಿರುವುದು ಪಶು ಕಾಳಜಿಗೆ ಸಾಕ್ಷಿಯಾಗಿದೆ. ಇವರ ಪಾಲನೆ ಪೋಷಣೆಯಲ್ಲಿ ಬೆಳೆದ ಜಾಫ್ರಾಬಾದಿ ತಳಿಯ ಕೋಣ ಜಾನುವಾರು ಪ್ರದರ್ಶನದಲ್ಲಿ ಹಲವು ಪ್ರಶಸ್ತಿ ಗೆದ್ದುಕೊಳ್ಳುವುದು ಕೂಡ ಹೆಮ್ಮೆ. ಅವರಿಗೆ ಈ ವರ್ಷದ ವಿಜಯ ಕರ್ನಾಟಕ ಸೂಪರ್ ಸ್ಟಾರ್ ಜಿಲ್ಲಾ ಮಟ್ಟದ ಸಾಧಕ ರೈತ ಪ್ರಶಸ್ತಿ. ನಿಮ್ಮ ಚಪ್ಪಾಳೆಯೊಂದಿಗೆ ಅವರಿಗೆ ಅಭಿನಂದನೆಗಳು. ಶ್ರೀ ಅಡಿಲಪ್ಪ ವೀರಪ್ಪ ಮೋದಗಿ, ಮುರ್ಕಿಬಾವಿ, ಬೈಲಹೊಂಗಲ, ಬೆಳಗಾವಿ. ಶ್ರೀ ಅಡಿಯಪ್ಪ ಈರಪ್ಪ ಮೋದಗಿ ಬೇಸಾಯವೇ ದೇವರೆಂದು ನಂಬಿ ಬಾಳು ಸಾಗಿಸುತ್ತಿರುವ ಅಪರೂಪದ ರೈತ ಅಡಿಯಪ್ಪ ಈರಪ್ಪ ಮೋದಿಗಿ. ಬಿಎ ಪದವೀಧರರಾಗಿರುವ ಇವರು 38 ವರ್ಷಗಳಿಂದ ಕೃಷಿಯಲ್ಲಿ ಸಕ್ರಿಯರು. ಕೋಳಿ, ಹಸು, ಎತ್ತು, ಆಡು ಹೀಗೆ ಕೃಷಿಗೆ ಪೂರಕ ಚಟುವಟಿಕೆಗಳಿಂದ ಕೃಷಿಯಲ್ಲಿ ಖುಷಿ ನೆಮ್ಮದಿ ಕಂಡಿದ್ದಾರೆ. ಅಂತ ಒಬ್ಬ ಸಾಧಕ ರೈತರಿಗೆ ಈ ವರ್ಷದ ಜಿಲ್ಲಾ ಮಟ್ಟದ ಸಾಧಕ ರೈತ ಪ್ರಶಸ್ತಿ. ಅವರನ್ನ ನಾವೆಲ್ಲರೂ ಕೂಡ ನಿಮ್ಮ ಪ್ರೀತಿಯ ಚಪ್ಪಾಳೆ ಮೂಲಕ ಅವರನ್ನ ಅಭಿನಂದಿಸೋಣ. ಶ್ರೀ ಜಗಪ್ಪ ಬಂಬಲವಾಡಿ, ಬೆಲ್ಲದ ಬಾಗೇವಾಡಿ, ಹುಕ್ಕೇರಿ ತಾಲೂಕು, ಬೆಳಗಾವಿ. ಶ್ರೀ ಜಗಪ್ಪ ಬಂಬಲವಾಡಿ, ಬೆಲ್ಲದ ಬಾಗೇವಾಡಿ, ಹುಕ್ಕೇರಿ, ಬೆಳಗಾವಿ. 25 ಎಕರೆಯಲ್ಲಿ ವಾರ್ಷಿಕ ಸರಾಸರಿ 700 ಟನ್ ಕಬ್ಬು ಬೆಳೆದು ಆರ್ಥಿಕ ಸಮೃದ್ಧಿ ಕಂಡವರು ಜಡಪ್ಪ ಬಂಬಲವಾಡಿ. ಸಾವಯವ ಕೃಷಿ ವಿಧಾನದಲ್ಲಿ ಕಬ್ಬು ಬೇಸಾಯ ಮಾಡುವುದು ವಿಶೇಷ. ಮಿಶ್ರ ಬೆಳೆಯಾಗಿ ತರಕಾರಿ ಬೆಳೆಯುತ್ತಾರೆ. ಮಣ್ಣಿನ ಆರೋಗ್ಯ ಸುಧಾರಣೆಗಾಗಿ ಅರಿಶಿನ ನಾಟಿ ಮಾಡುತ್ತಾರೆ. ಇದರಿಂದ ಉತ್ತಮ ಆದಾಯ ಸಿಗುತ್ತದೆ. ಅವಿಭಕ್ತ ಕುಟುಂಬದ ಸದಸ್ಯರು ಜಮೀನಿನಲ್ಲಿ ಒಂದಾಗಿ ದುಡಿಯುವ ಮೂಲಕ ನೆಮ್ಮದಿ ಕಂಡಿದ್ದಾರೆ. ಅವರಿಗೆ ಈ ವರ್ಷದ ಜಿಲ್ಲಾ ಮಟ್ಟದ ಸಾಧಕ ರೈತ ಪ್ರಶಸ್ತಿ. ನಿಮ್ಮ ಚಪ್ಪಾಳೆ ಮುಖಾಂತರ ಎಲ್ಲ ರೈತ ಕಾಯಕ ಯೋಗಿಗಳನ್ನ ಗೌರವಿಸೋಣ.